ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋ ಹಾಕೋಕ್ಕೆ ಆಗ್ತಿಲ್ಲ, ತುಂಬ ಬ್ಯುಸಿ ಇರೋ ಕಾರಣ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಪಾವನ ನರಸಿಂಹಕ್ಕೆ ಹೋಗಿದ್ದು ಕಂಟಿನ್ಯೂಸ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ಗಾಳಿ ಚೆನ್ನಾಗಲ್ವಾ? ಕಿಟಕಿ ತೆಗಿ.
ಇಲ್ಲ, ಆಗಲ್ಲ.
ದಡ್ಕ ದಡ್ಕ ಅಂತಾನ.
ಈಗ ಬಂತಲ್ಲ, ಈಗ ಚೆನ್ನಾಗೈತೆ ಗಾಡಿ.
ಹ್ಮ್ ಗಾಳಿ ಆಡೋದು ಬೇಡ ಸುಮ್ಮನೆ ಇಷ್ಟೇ ಆಗ್ಲಿ. ಹೈ ಹೈ ಮಾಡು ಬರು. ಬಾಯ್. ಹಿಂಗೆ ಭರತ್ ಮಯೂರ್ ಅಂತ.
ಅದು ಜೀಪಲ್ಲಿ ಹೋಗಬೇಕು, ನಮ್ಮ ಕಾರಲ್ಲಿ ಹೋಗೋಕ್ಕಾಗಲ್ಲ, ರಸ್ತೆ ತುಂಬ ಹಾಳಾಗಿದೆ. ಹಾಗಾಗಿ ಕಾಡಲ್ಲಿ ಹೋಗಬೇಕು. ಇದೊಂದು ಪ್ರ ಜೀಪ್ ಮಾಡ್ಕೊಂಡು ಹೊರಟ್ವಿ. ನೋಡಿ ಎಷ್ಟು ಚಿಕ್ಕ ಹುಡುಗ ಹೆಂಗೆ ಡ್ರೈವ್ ಮಾಡ್ದ ಗೊತ್ತಾ, ನಮಗೆ ಭಯ ಆಗ್ತಿತ್ತು ಅವನ ಜೊತೆ ಕೂರೋದಕ್ಕೆ.
ಬೆತ್ತಲ್ ಬಿಡಪ್ಪ ಗಾಡಿ ಇಲ್ಲಿಂದಾನೆ.
ಗಾಜು ಎಲ್ಸ್ಬಾರ್ದು ಅಂತಾನೆ ಎಲ್ಲ ವೈರ ಕಿತ್ತಕೊಂಡು ಹೋಗೋನಿ.
ನಾವ್ ಇನ್ನ ಮಕ್ಕಳ ಮೇಲೆ ಮೀಸೆ ಬಂದಿಲ್ಲ, ಬಂಡಿ ಬಿಡ್ತಾನ ನಾನು. ವೇಸ್ಟ್.
ನಮ್ಮ ಅಕ್ಕ ಅದನ್ನೇ ಹೇಳ್ತಿತ್ತು, ಮುಖದ ಮೇಲೆ ಮೀಸೆ ಬಂದಿಲ್ಲ ಆಗಲೇ ಗಾಡಿ ಓಡಿಸ್ತಿದ್ದಾನೆ ಅಂತ ಅಂದ್ಬಿಟ್ಟು ಹೀಗೆ ಮಾತಾಡ್ಕೊಂಡು ಹೋದ್ವಿ.
ವಾವ್. ನೋಡಿಲ್ಲ.
ನೋಡಿ ರಸ್ತೆ ಹೇಗಿದೆ ಅಂತ ಅಂದ್ಬಿಟ್ಟು ನೀವೇ. ತುಂಬ ಗುಂಡಿ ಗುಂಡಿ, ಸಖತ್ ಮೈಕೈ ನೋವಾಗುತ್ತೆ.
ಹೆಚ್ಚಿಳಿತೈತಿ.
ನಾವು ಏನು ಬೆಟ್ಟ ಹತ್ತಿದ್ವೋ ಅದಕ್ಕಿಂತ ಜಾಸ್ತಿ ಇಲ್ಲಿ ನಮಗೆ ಸುಸ್ತಾಗುತ್ತೆ.
ನೆನ್ನೆ ಇಲ್ಲಿ ಬಂದಿದ್ವಲ್ಲ ನಾವು. ಇಲ್ಲೆಲ್ಲ ಬಂದಿದ್ವಿ ಓಡಾಡ್ಕೊಂಡು.
ನಿನ್ನೆ ಅಲ್ಲೆಲ್ಲ ಓಡಾಡಿದ್ವಿ ನಾವು ಹಿಂದಿನ ದಿನ, ಅದನ್ನೇ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ತಿಂಡಿ ಚಿತ್ರಾನ್ನ ತಿನ್ಕೊಂಡು ಹೋಗಿದ್ವಿ. ಬರೋಷ್ಟೊತ್ತಿಗೆ ಎರಡೂವರೆ ಮೂರು ಗಂಟೆ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೂ ಅಡುಗೆನೂ ನಾವು ರೆಡಿ ಮಾಡಿರ್ತೀವಿ, ನೀವು ಹೋಗಿ ಬನ್ನಿ ಅಂತ ಅಂದರು.
ಇನ್ನ ಕಿಟಕಿ ತೆಗ್ದಿರು ಹೋಗ ಹೋದ್ ಹೋಗ್ತಿಲ್ಲ.
ಈ ಜೀಪಿಗೆ ತ್ರೀ ತೌಸಂಡ್ ರುಪೀಸ್ ನೋಡಿ ಹೆಂಗಿದೆ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಕರ್ಕೊಂಬರೋದಕ್ಕೆ ತ್ರೀ ತೌಸಂಡ್ ರುಪೀಸು. ಅಲ್ಲಿ ಎಂಟ್ರಿ ಫೀಸ್ ಅಂತ ಫಾರೆಸ್ಟಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಕಟ್ಟಬೇಕು. ಅದನ್ನು ನಮ್ಮ ಹತ್ರನೇ ಪೇ ಮಾಡಿಸ್ತಾರೆ. Jeep and five hundred rupees ಕಟ್ಬಿಟ್ಟು ಹೋಗ್ಬೇಕು. ನೋಡಿ ನಮ್ಮ ಕಾರಂತೂ ಹೋಗೋಕ್ಕಾಗಲ್ಲ, ಓನ್ ವೆಹಿಕಲಲ್ಲಿ ಯಾರೂ ಹೋಗಲ್ಲ ಈ ಥರನೇ. ಅಂದರೆ ತುಂಬ ಜನ ಅಂದರೆ ಸೀಟ್ ವೈಸು ಇದು ಮಾಡ್ತಾರೆ ಅನಿಸುತ್ತೆ. ನಾವು ಯಾವಾಗ ಹೋದರೂ ಇದೇ ಥರ ಪ್ರೈವೇಟಾಗಿ ಒಂದು ಜೀಪ್ ಮಾಡ್ಕೊಂಡು ಹೋಗ್ತೀವಿ. ಫುಲ್ಲು ಗುಂಡಿ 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 ಅಂತ ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರ ಡ್ರೈವ್ ಮಾಡೋಕ್ಕಾಗೋದು, ಇಲ್ಲ ಗೊತ್ತಿಲ್ಲ ಅಂದರೆ ಖಂಡಿತ ಡ್ರೈವ್ ಮಾಡೋದಕ್ಕಾಗಲ್ಲ. ಈ ಪಾಪ ಹುಡುಗ ಮಾಡ್ತಾ ಮಾಡ್ತಾ ಫಾಸ್ಟಾಗಿ ಹೋಗ್ತಿದ್ದ, ಯಾರಿಗೂ ಮುಂದೆ ಹೋಗೋಕೆ ಬಿಡ್ತಾ ಇಲ್ಲ, ಹಾಗೆ ಹೋಗ್ತಿದ್ದೆ. ಎಲ್ಲ ಆಡ್ಕೊಂತಿದ್ದ ಅಂದರೆ ಕನ್ನಡ ಬರಲ್ಲ, ತೆಲುಗು. ನಾವು ಹಾಗಾಗಿ ಅವನಿಗೆ ಟೀಸ್ ಮಾಡ್ತಿದ್ವಿ ಅಷ್ಟೇ. ಮತ್ತೆ ಮತ್ತೆ ಅವ್ನಿಗೆ ಅರ್ಥನೂ ಆಗ್ತಿಲ್ಲ ನಾವು ಏನು ಮಾತಾಡ್ತೀವಿ ಅಂತ ಅಂದ್ಬಿಟ್ಟು. ಕೆಲವರೆಲ್ಲ ಟೂ ವೀಲರಲ್ಲಿ ನೋಡಿ, ಲೋಕಲ್ ಟೂ ವೀಲರಲ್ಲೇ ಹೋಗ್ತಾರೆ. ಇದಕ್ಕೆ ಅರ್ಧ ಗಂಟೆ ಟೈಮ್ ಬೇಕು. ನಾನು ಅದನ್ನು ಅಷ್ಟು ವೀಡಿಯೋ ಮಾಡಿಕೊಂಡ್ರೆ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು ಎಡಿಟ್ ಮಾಡ್ಕೊಂಡಿದ್ದೀನಿ. ಇದೇ ಪಾವನ ನರಸಿಂಹ ನೋಡಿ ವ್ಯೂ ಹೇಗಿದೆ ಅಂತ ಅಂದ್ಬಿಟ್ಟು. ಇಲ್ಲಿಂದ ನಡ್ಕೊಂಡು ಓಡಾಡ್ತಾರೆ. ಬೆಟ್ಟ ಹತ್ಕೊಂಡು ಬಂದರೆ ಎಂಟು ಕಿಲೋಮೀಟ್ರ್ ಆಗುತ್ತಂತೆ. ಗಾಡೀಲಿ ಹೋದರೆ ಮೂರು ಮೂವತ್ತು ಕಿಲೋಮೀಟ್ರೇನೋ ಆಗುತ್ತೆ. ಪೂಜೆಗೆ ಟಿಕೆಟ್ ತೊಗೊಂಡು ಬಂದು ನಿಂತ್ಕೊಂಡ್ವಿ ಕ್ಯೂನಲ್ಲಿ. ಸೆಕೆ ಅಂದರೆ ಸೆಕೆ ಆಗ್ತಿತ್ತು.
ಸಖತ್ ಸೆಕೆ ಅಂದರೆ ಬಿಸಿಲು ಹಾಗೆ ಇದೆ. ಆಂಧ್ರ ಅಂದರೆ ಮೊದಲೇ ಕೇಳಬೇಕಾ, ಸಖತ್ ಸೆಕೆ. ಕ್ಯೂಲಿ ನಿಂತ್ಕೊಂಡ್ವಿ. ಇದು ತುಂಬ ಇಂಪಾರ್ಟೆಂಟು, ಚುಂಚುಲಕ್ಷ್ಮಿ ಮತ್ತು ಪಾವನ ನರಸಿಂಹ. ಈ ನರಸಿಂಹಂಗೆ ನಾನ್ ವೆಜ್ಜು ಮಾಡ್ತಾರಲ್ಲಿ. ಅಲ್ಲೆಲ್ಲ ಅಂದರೆ ಇವತ್ತು ನಾವು ಹೋಗಿದ್ದ ದಿನ ಇರಲಿಲ್ಲ, ಮೇ ಬಿ ಮಂಡೇ ಅಂತ. ಇಲ್ದಿದ್ರೆ ಅಲ್ಲೆಲ್ಲ ಸೈಡಲ್ಲಿ ಕಟ್ಕೊಂಡಿರ್ತಾರೆ, ಬೋರ್ ಇದೆ ಅಲ್ಲೆಲ್ಲ ಕಟ್ಟಿರ್ತಾರೆ. ಶನಿವಾರ ಅಂತೂ ಮಸ್ಟ್ ಆ್ಯಂಡ್ should ಮಾಡೇ ಮಾಡ್ತಾರೆ. ಹೋದ್ಸಲಿ ನಾವು ಶನಿವಾರ ಹೋಗಿದ್ವಿ, ಸ್ವಾಮಿ ವಾರ ಅಂತ ಅಂದ್ಬಿಟ್ಟು ಎಷ್ಟು ನಿಂತಿದ್ರು ಗೊತ್ತಾ ಗಾಡೀಲಿ. ಅವ್ರದ್ದೇ ಟಾಟಾ ಸುಮೋ ದೊಡ್ಡ ದೊಡ್ಡ ಗಾಡೀಲೆಲ್ಲ ತೊಗೊಂಡೋಗಿ ಅಲ್ಲಿ ನಿಲ್ಲಿಸಿರ್ತಾರೆ. ನಾಳೆ ನೆಕ್ಸ್ಟ್ ಡೇ ಮಾಡ್ತಾರೆ ಅನಿಸುತ್ತೆ, ಹರಸೇವೆ ಅಂತ ಮಾಡ್ತಾರಲ್ಲ ಅದನ್ನು ಮಾಡ್ತಾರೆ. ಇದೊಂದೇ ನರಸಿಂಹಂಗೆ ನಾನ್ ವೆಜ್ ಮಾಡೋದು. ನಾ ಅಕ್ಕ ನಾವೆಲ್ಲ ಸಖತ್ ದುಡ್ಡು ಕೊಟ್ಟು ಹೋದವರೇ, ನಾವೇ ಲೇಟಾಗಿ ಹೋದ್ವಿ, ಅವರೇ ಫಸ್ಟ್ ಹೋಗ್ಬಿಟ್ರು.
ಜಡೆದೆಲ್ಲ ರಪ್ ರಪ್ ಅಂತ ಹೊಡಿತ್ಯ.
ನಾನು ಹಿಂದೆ ನಿಂತಿದ್ದೆ, ಅಕ್ಕ ಮುಂದೆ ಇದ್ರಲ್ಲ, ಜಡೆ ಹಿಂದೆ ಮುಂದೆ ಹಾಕಿ ಹಿಂದಕ್ಕೆ ಹಾಕ್ಕೊಂಡಾಗೆಲ್ಲ ನನಗೆ ಪೆಟ್ಟು ಬೀಳೋದು, ಯಾವಾಗಲೂ ಹಾಗೆ ಆಗ್ತಿತ್ತು.
ಅವರೇ ಬೇಗ ಹೋದ್ರಲ್ಲ,
ಅದಕ್ಕೆ ಹೇಳ್ತಿದ್ದೆ ಜಡೆಲೆಲ್ಲ ಹೊಡಿತಿದ್ಯಾ ನನಗೆ ಅಂತ.
ಫ್ರೀಯಾಗಿ ಹೋದ್ರು ಅವರು. ಟಿಕೆಟ್ ತಗೊಂಡವ್ರು ನಿಧಾನಕ್ಕೆ ಹೋದ್ವಿ.
ಹಾಗೆ ಕ್ಯಾಮ್ರಾ ಆನ್ ಮಾಡ್ಕೊಂಡೇ ಇದ್ದೆ ನೋಡಿ. ಸೈಡಲ್ಲಿ ಸ್ವಲ್ಪ ಅಲ್ಲಿ ಒಬ್ಬರು ನಿಂತಿದ್ದಾರಲ್ಲ ಸರ್, ಅವ್ರ ಪಕ್ಕ ಇದೆ ದೇವರು, ಕೈ ಪಕ್ಕ ಕಾಣಿಸ್ತಿದೆಯಲ್ಲ ಅದೇ ಪಾವನ ನರಸಿಂಹ. ಅಷ್ಟರೊಳಗೆ ಅಕ್ಕ ಅಡ್ಡ ಬಂದ್ಬಿಟ್ರು. ಆದರೂ ಮುಂದೆ ಹೋಗಿ ನೋಡೋಣ ಅಂತ ಹೋದೆ, ಆಗಲಿಲ್ಲ. ಈಗ ನಾವು ವಾಪಸ್ ಪೂಜೆ ಎಲ್ಲ ಮುಗಿಸ್ಕೊಂಡು ಭಾರ್ಗವಾಗಿ ಹೋಗ್ತಿದ್ದೀವಿ. ಅಲ್ಲೂ ಅನ್ನ ಸಾಂಬಾರೆಲ್ಲ ಕೊಡ್ತಾಯಿದ್ರು ಸ್ವಾತಿ ಅಂತ ಅಂದ್ಬಿಟ್ಟು. ನಾವೇನು ತೊಗೊಳ್ಳಿಲ್ಲ, ಹೊರಟ್ವಿ. ಹಾಗೆ ಪಾ ಭಾರ್ಗವಾಗಿ ಹೋಗ್ತಿದ್ದೀವಿ. ಇದೆರಡು ಸೇರಿ ತ್ರೀ ಮೂರುವರೆ ಸಾವಿರ ಕೊಟ್ಟಿದ್ದು. ಅಂದರೆ ಸಖತ್ತು ಗುಂಡಿ, ಹಿಡ್ಕೊಳ್ಳಿಲ್ಲ ಅಂದರೆ ಒಬ್ರಿಗೊಬ್ರು ಬುರುಡೆ ಹೊಡ್ಕೊತಿದ್ವಿ, ಅಷ್ಟು ಗುಂಡಿ ಗುಂಡಿ. ಇವನಂತೂ ಗುಂಡಿನೂ ನೋಡ್ತಿಲ್ಲ ಏನೂ ಇಲ್ಲ, ಹಂಗೆ ಓಡಿಸ್ತಿದ್ನಪ್ಪ ಡ್ರೈವರು. ನಮ್ಮ ಮಗಂಗೆ ಒಂಚೂರು ಗುಂಡಿ ಇಳಿಸ್ಬಿಟ್ರೆ ನಾವು ಕೂಗಾಡ್ತಿರ್ತೀವಿ ಸರಿಗೆ ಓಡಿಸು ಅಂತ. ಆ ಹುಡ್ಗಂಗೆ ಏನು ಹೇಳಂಗಿಲ್ಲ ಬಿಡಂಗಿಲ್ಲ. ಸಖತ್ತು ಸೆಕೆ ಬೇರೆ, ಬಿಸಿಲು ನೋಡಿ ಹೆಂಗಿದೆ, ಕಾಡಾದ್ರೂ ಹೆಂಗಿದೆ ನೋಡಿ. ಬಂದ್ವಿ ಈಗ ಬಾ ಅಲ್ಲಿ ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರು ನಡಿಬೇಕು, ಯಾಕೆಂದರೆ ರಸ್ತೆ ಚೆನ್ನಾಗಿಲ್ಲ.
ಏ ಎಲ್ಲ
ನಿಲ್ಲಿಸ್ಬಿಟ್ಟು ಮುಂದೆ ನಾವು ನಡ್ಕೊಂಡೇ ಹೋಗಬೇಕು.
ಇನ್ನ ಅರ್ಧ ಗಂಟೆ ಬೇಕು ರೂಮ್ ಹತ್ರಕ್ಕೆ ಹೋಗ್ತೀನಿ. ಹ್ಮ್ ಟವರ್ ಸಿಕ್ಕಲ್ಲ ತಡಿ, ರೂಮಿಗೆ ಬಂದ್ ಮಾಡ್ತೀನಿ.
ಅಲ್ಲಿ ಸ್ವಲ್ಪ ನೆಟ್ವರ್ಕ್ ಇತ್ತು, ಹಾಗಾಗಿ ಅಕ್ಕಂಗೆ ಯಾವುದೋ ಕಾಲ್ ಬಂದಿತ್ತು ಅಂತ ಅಂದ್ಬಿಟ್ಟು ಮಾತಾಡ್ತಿದ್ರು. ನಾವು ಹಾಗೆ ಮುಂದೆ ಮುಂದೆ ಹೋಗ್ತಿದ್ವಿ. ನಾನು ಇಲ್ಲಿ ಬರುವಾಗ ಕ್ಯಾಬ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಮರ್ತು ಬಂದ್ಬಿಟ್ಟಿದ್ದೀನಿ.
ಎಣ
ಅಂದರೆ ತಂದಿದ್ದೀನಿ, ಗಾಡಿಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ನೋಡಿ ಹೀಗಿದೆ ರಸ್ತೆ, ಇಲ್ಲಿ ಎಲ್ಲಿ ಜೀಪ್ ಬರುತ್ತೆ ಹೇಳಿ, ನಾವು ನಡ್ಕೊಂಡು ಹೋಗಬೇಕು. ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ನಡ್ಕೊಂಡು ಹೋಗಬೇಕು. ಅಲ್ಲಿ ಹೋಗಿ ಮತ್ತೆ ಬೆಟ್ಟ ಹತ್ತಬೇಕು. ಸಖತ್ತು ಬಿಸಿಲು, ಕಾಲು ನಾನು ಕ್ಯಾಬು ಅಲ್ಲಿ ಹಾಕ್ಕೊಂಡಿದ್ದೆ ಬೆಳಗ್ಗೆ, ಇಲ್ಲಿ ಹೋಗುವಾಗ ಮರ್ತೋಗ್ಬಿಟ್ಟೆ. ಆ ಟವಲ್ ಇಟ್ಕೊಂಡು ಹಿಡ್ಕೊಂಡು ಹೋಗಿದ್ದೆ ಆಯಿತು.
ಊರಲ್ಲೂ ಬಿಸ್ಲೇನ್ ಕಡಿಮೆ ಆಯ್ತಾ,
ಸಖತ್ತು ಸೆಕೆ ಆಗ್ತಿತ್ತು, ನೀರು ಬೇರೆ ತಂದಿಲ್ಲ.
ಸೆಟ್ ಆಗ್ಬಿಟ್ಟಿದೀವಿ ನಾವ್ ಅಲ್ಲಿಗೆ.
ಇಲ್ಲೂ ಅಷ್ಟೇ ಆಗಲಿಲ್ಲ, ನೋಡೋಣ ಅದು ಆದರೆ ದೇವ್ರದ್ದು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ಫೋಟೋ ವೀಡಿಯೋ ಇದು ಮಾಡೋಂಗಿಲ್ಲ, ಕ್ಯಾಮ್ರಾ ಆಫ್ ಮಾಡಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಆಫ್ ಮಾಡಬೇಕು. ಇಲ್ಲೂ ಬೆಟ್ಟದ ಮೇಲೆ ಹತ್ತಬೇಕು, ಫುಲ್ ಗುಂಡಿ. ಅಂದರೆ ಕೆಲವರೆಲ್ಲ ಆಗಲೇ ದರ್ಶನ ಮಾಡ್ಕೊಂಡು ಬರ್ತಿದ್ರು. ಅಂದರೆ ಇದು ಯಾವಾಗಲೂ ನಾವು ಇಷ್ಟು ವರ್ಷ ಹೋಗಿದ್ದೀವಲ್ಲ, ಯಾವಾಗಲೂ ನಮಗೆ ಭಾರ್ಗವ ನರಸಿಂಹ ದರ್ಶನನೇ ಇಲ್ಲ. ಯಾಕೆ ಅಂದರೆ ನಾವು ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಆಗ್ತಿತ್ತು, ಟೆಂಪಲ್ ಕ್ಲೋಸ್ ಮಾಡ್ತಿದ್ರು.
ಅಪ್ಪಣ
ಆದರೆ ಈ ಸಲ ಸ್ವಾತಿ ಅಂದ್ಬಿಟ್ಟು ಓಪನ್ ಇತ್ತು, ಸಂಜೆ ಐದು ಗಂಟೆವರೆಗೂ ಓಪನ್ ಇರುತ್ತೆ ಅಂದರು.
ಅಲ್ಲೇರ್ತೀಯಾ?
ಅದೊಂದು ಖುಷಿ ನಮಗೆ ಈ ಸಲ ಭಾರ್ಗವ ನರಸಿಂಹ ದರ್ಶನ ಸಿಕ್ತು.
ಇನ್ನೊಂದ್ಸಲಿ ಹಬಲಾಗ ಹೋಗೋಣ ಅಂತ ಫೋನ್ ಮಾಡ್ರಿ, ನಿಮಗೈತಿ. ಅಯ್ಯ, ಬಂದ್ರು ಕೆಳಗಡೆ ಪೂಜೆ ಮಾಡಿಸ್ಕೊಳೋದು ಹೋಗೋದು. ಹ್ಮ್, ಮೇನ್ ಅದೇ ತಾನೇ ವಿಶ್ವರೂಪ ದರ್ಶನ ಮಾಡೋದು.
ಅಂದರೆ ಏನು ಕಾನ್ವರ್ಸೇಷನ್ ಅಂತ ಜಗಳ ಮಾಡ್ತಿಲ್ಲ, ಅಕ್ಕ ಬೆಟ್ಟ ಹತ್ತಕ್ಕೆ ಸುಸ್ತಾಗುತ್ತೆ ಅಂತ ನಿಧಾನಕ್ಕೆ ಹತ್ತಿದ್ರು. ಅದಕ್ಕೆ ನಾನು ಆಡ್ಕೋತಿದ್ದೆ, ಇನ್ನೊಂದ್ಸಲ ಅಹೋಬಲಂಗೆ ಹೋಗೋಣ ಅಂತ ಫೋನ್ ಮಾಡಿರಿ, ನಾನು ಬರಲ್ಲ ಹಾಗೆ ಹೇಗೆ ಅಂತ ಅಂದ್ಬಿಟ್ಟು. ನಂದು ನಮ್ಮ ಅಕ್ಕಂದು ಕೋಳಿ ಜಗಳ, ಬಿಡ್ಸೋಕೆ ನಮ್ಮ ಮಕ್ಕಳಿದ್ದಾರೆ, ಬಿಡಿಸ್ತಾರೆ. ಆಮೇಲೆ ಒಂದೊಂದು ಸಲ ಹೀಗ ಹಾಗ ಅಂತ ಅಂದ್ಬಿಟ್ಟು ಜಗಳ ಮಾಡಲಿ ಅಂತಲೇ ಇದು ಮಾಡ್ತಿರ್ತಾರೆ. ನೋಡಿ ಹಿಂಗೆ ಅಂದ್ಬಿಟ್ರು, ಹಂಗೆ ಅಂದ್ಬಿಟ್ರು, ನಿಮ್ಮ ತಂಗಿ ಹಿಂಗೆ ಅಂದ್ಲು ಅಂತ. ನೋಡಿ ಭಾರ್ಗವ ನರಸಿಂಹ ಅಂತ ಕೆಲವೊಂದು ಕಡೆ ಬೋರ್ಡ್ ಇದೆ ನರಸಿಂಹಂದು, ಕೆಲವೊಂದು ಕಡೆ ಬೋರ್ಡ್ ಇಲ್ಲ. ಅಲ್ಲಿ ಪಾವನದಲ್ಲಿ ಇರಲಿಲ್ಲ, ಹಾಗಾಗಿ ನಾನು ತೋರಿಸ್ಲಿಲ್ಲ. ಹಂಗೂ ಅಕ್ಕ ಜನ ಇದ್ರು ನುಗ್ಗಿ ನುಗ್ಗಿ ಹೋಗ್ತಿದ್ಲು, ನೋಡೋಣ ಅಂತ ಅಂದ್ಬಿಟ್ಟು ಇದು ಮಾಡಿದ್ರೆ ಸಿಗಲೇ ಇಲ್ಲ. ಇದು ಪರಶುರಾಮ ಅವತಾರ, ಭಾರ್ಗವ ನರಸಿಂಹ ಅಂತ ಅಂದ್ಬಿಟ್ಟು ನೋಡ್ಕೊಂಡು ದರ್ಶನ ಮಾಡ್ಕೊಂಡು ವಾಪಸ್ ಬರ್ತೀವಿ. ಅಲ್ಲೊಂದು ಐಸ್ ಕ್ರೀಮ್ ಗಾಡಿ ಇತ್ತು, ಐಸ್ ಕ್ರೀಮ್ ತೊಗೊಂಡ್ವಿ. ತೊಗೊಂಡು ಗಾಡಿ ಹತ್ಕೊಂಡು ಹೋಗ್ತಾ ಇದ್ದೀವಿ ಹೋಟೆಲ್ ಹತ್ರ. ಒಂದು ಕಾಲು ಗಂಟೆ ಬೇಕಾಗುತ್ತೆ, ಕಾಲು ಗಂಟೆ ಇಪ್ಪತ್ತು ನಿಮಿಷ ಬೇಕು ಹೋಟೆಲ್ ಹತ್ರ ಹೋಗೋಕ್ಕೆ. ಈ ಗಾಡಿ ಸೌಂಡ್ ಬಂತಲ್ಲ, ಅದರಲ್ಲೇ ಗೊತ್ತಾಗುತ್ತೆ ಅನ್ಸುತ್ತೆ ನಿಮಗೆ ರೋಡ್ ಹೇಗಿದೆ ಅಂತ.
ಬರೋದ್ ಮಯೂರ.
ಹಾಗೆ ಈಗ ಬಂದ್ಬಿಟ್ಟ ಭಯ ಭಯ ಬಂದಿದ್ದಾಯ್ತು, ಇದೇನು ಇಷ್ಟು ಚಿಕ್ಕ ಹುಡುಗನ ಜೊತೆ ಹೋಗಿದ್ದೀವಿ ಅಂತ.
ಆ ಗೋಡೆ ಮಧ್ಯೆ ಮುಳಿದೆ ಬರೋದು.
ಈಗ ಬಂದು ನಾವು ಊಟನೂ ಮಾಡಿ ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಇಲ್ಲೇ ಕೆಳಗಡೆ ನಮ್ಮ ಗಾಡಿಲೇ ಹೋಗ್ಬೋದು, ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ.
ಈ ಚೆನ್ನಾಗಿತ್ತು, ಮನೇಲಿ ಮಾಡ್ದಂಗಿತ್ತು. ನಡೀರಿ, ಕಾರಲ್ಲೇ ಹೋಗೋದಾ?
ನಮ್ಮ ಕಾರಲ್ಲೇ ಹೋಗೋಣ ಅಂತ ಡಿಸೈಡ್ ಮಾಡಿಬಿಟ್ಟು ನಡ್ಕೊಂಡು ಹೋಗೋಣ ಅಥವಾ ಆಟೋಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ದೂರ ಇದೆ, ಹಂಗಾಗಿ ಕಾರಲ್ಲೇ ಹೋಗೋಣ ಅಂತ ಹೊರಟ್ವಿ. ನಾನು ಸುಮ್ಮನೆ ವೀಡಿಯೋ ಮಾಡ್ಕೋತಿದ್ದೆ, ನನ್ನ ಮಗ ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟ ಬಂದು ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು.
ಅಕ್ಕ ನಾನು.
ಇವಾಗ ಮೊದಲು ಯೋಗ ನರಸಿಂಹಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಹೇಗೆ ಅಂತಂದರೆ ನವನರಸಿಂಹ ನವಗ್ರಹ ಜೊತೆಗೆ ನವನರಸಿಂಹ ಇದೆ. ಇಲ್ಲಿ ಅರಸೀಕೆರೆನಲ್ಲೂ ಇದೆ ಅದು, ಬಟ್ ಅಲ್ಲಿ ನಾವು ಹೋದಾಗ ಕ್ಲೋಸ್ ಆಗಿತ್ತು ಟೆಂಪಲ್ಲು. ಆದರೂ ಹೊರ್ಗಡೆಯಿಂದ ಇದು ಮಾಡ್ಕೋಬೋದಷ್ಟೇ, ನಮಸ್ಕಾರ ಮಾಡ್ಕೊಂಡು. ನವಗ್ರಹ ಟೆಂಪಲ್ ಕ್ಲೋಸ್ ಆಗಿತ್ತು, ಯೋಗ ನರಸಿಂಹ ಇತ್ತು, ನೋಡಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಚಕ್ರವಟ ನರಸಿಂಹ ಅಂತ ಅದನ್ನು ನೋಡ್ಕೊಂಡು ಬಂದ್ವಿ. ಲಾಸ್ಟಿಗೆ ಕೆಳಗಡೆ ನಾವು ಬೆಳಗ್ಗೆ ದರ್ಶನ ಮಾಡಿರ್ಲಿಲ್ವಲ್ಲ, ಆ ನರಸಿಂಹಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಅದನ್ನು ನೋಡ್ಕೊಂಬಿಟ್ಟು ಬಂದ್ವಿ.
ಯೋಗ ನರಸಿಂಹ ಪ್ರಹ್ಲಾದವ್ರಿಗೆ ಯೋಗ ಹೇಳ್ಕೊಡೋದಕ್ಕೆ, ಯೋಗ ವಿದ್ಯೆ ಹೇಳ್ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಪ್ರತ್ಯಕ್ಷ ಆಗಿದ್ದಂತೆ. ತುಂಬ ಚೆನ್ನಾಗಿದೆ ನರಸಿಂಹ ನೋಡೋಕೆ ಎಷ್ಟು ಭಯಂಕರ ಅನ್ಸುತ್ತೋ, ಉಗ್ರರೂಪಿ ಅನ್ಸುತ್ತೋ, ಅಷ್ಟೇ ಕರುಣಾಮಯಿ.
ನಿಮ್ಮ ಯಜಮಾನ್ರನ್ನೆಲ್ಲ ನೆನ್ಸ್ಕೊಬಿಟ್ಟಿದ್ದಲ್ವಾ ನೀನು? ಕಾಂಕ್ರೀಟ್ ಗಾಡಿ ನೋಡಿ.
ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ಬೇಗ ಕರೆದ ತಕ್ಷಣ ಬಂದಿರೋ ದೇವರು ಅದೊಂದೇ ಅನ್ಸುತ್ತೆ. ಬೇರೆಲ್ಲ ವರ್ಷಾನ್ಗಟ್ಲೆ ಇದು ಮಾಡಿದೆ ತಪಸ್ ಮಾಡಿದವ್ರಿಗೆ ಮಾತ್ರ ದೇವ್ರು ಒಲ್ದಿಯಾನೆ. ಬಟ್ ನರಸಿಂಹ ಕಾಪಾಡು ಅಂದ ತಕ್ಷಣ ನನ್ನ ಲೈಫಲ್ಲಿ ಅದು ನಿಜ ಆಗಿದೆ. ಬೇರೆಯವ್ರಿಗೆ ಹೇಗೆ ಗೊತ್ತಿಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ನೋಡಿ ಬಂದ್ವಿ.
ನಾವ್ ಏನ್ ಮಾಡ್ಬೇಕು, ನಾವ್ ಬಂದಿದ್ ದಿನ ಸಂಜೆನೆ ಇವನ್ನೆಲ್ಲ ಮಾಡ್ಕೊಂಡ್ಬಿಡ್ಬೇಕು ದರ್ಶನ.
ಎಷ್ಟು ದೊಡ್ಡದಿದೆ ಅಂದರೆ ಇದು ಸ್ವಲ್ಪ ದೊಡ್ಡ ದೇವಸ್ಥಾನನೇ ಯೋಗ ನರಸಿಂಹ. ಇನ್ನು ಚಕ್ರವಟ ಎಲ್ಲ ಚಿಕ್ಕದಿದೆ.
ಮಾರನೇ ದಿನ ಬೆಳಗ್ಗೆ ಅದು ವಿಶ್ವರೂಪ ದರ್ಶನ ಮಾಡ್ಕೊಂಡು ಹೊರ್ಟ್ಬಿಡ್ಬೇಕು.
ಇದಿದೆಯಲ್ಲ ಈಗ ಅಲ್ಲಿ ನೋಡಿದ್ರಲ್ಲ ನೀವು ಡೋರು, ಅದೇನೆ ಅಲ್ಲಿ ನವಗ್ರಹ ಜೊತೆಗೆ
ಒಂದೇ ದಿನ ಮಾಡ್ಬೇಕು ಅಂತ ತಾನೇ ಪದ್ಧತಿ ಇರೋದು.
ಹಂಗೇನಿಲ್ಲ.
ನವನರಸಿಂಹನಿದೆ. ಅರಸೀಕೆರೆನಲ್ಲೂ ಇದೆ ಅದು. ನಾವು ಹೋಗ್ತಾ ಇರ್ತೀವಿ ಪ್ರತಿ ಸಲ ಹೋದಾಗೆಲ್ಲ ಹೋಗ್ತಿರ್ತೀವಿ.
ಬಾಗ್ಲೇ ತೆಗ್ದಿಲ್ಲ ನವನರಸಿಂಹ.
ಅದನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನಾನು ಓಲ್ಡ್ ವೀಡಿಯೋಸ್ ನೋಡಿ ಅದ್ರಲ್ಲಿ ಸಿಗುತ್ತೆ. ಅಥವಾ ಅರಸೀಕೆರೆಯಲ್ಲಿ ಯಾರಾದರೂ ನಿಯರ್ ಬೈ ಇದ್ದರೆ ಇಲ್ಲಿ ಹೋಗ್ಬೋದು. ಕೆ ಜಿ ಅಗ್ರಹಾರದಲ್ಲಿದೆ. ಬೇಕು ಅಂದರೆ ಅಡ್ ಕಮೆಂಟ್ ಮಾಡಿ, ನಾನು ಅಡ್ರೆಸ್ ಮೆನ್ಷನ್ ಮಾಡ್ತೀನಿ. ಇನ್ನೇನು ಕ್ಲೋಸಿಂಗ್ ಟೈಮು, ಹಾಗಾಗಿ ಬೇಗ ಬೇಗ ಹೋಗಿ ದರ್ಶನ ಮಾಡ್ಕೊಂಡ್ವಿ. ಇದು ಅದ್ರ ಹಿಂದೆನೇ ಇರೋದೊಂದು ಮೂಲ ವಿಗ್ರಹದ್ದಿದು. ಅಲ್ಲಿ ಕ್ಲೋಸ್ ಆಗಿತ್ತು ಆಲ್ರೆಡಿ.
ಕಂಬಿ ಹಾಕಿರೋದಕ್ಕೆ ಮುಖ ಸರಿಯಾಗಿ ಕಾಣೋದೇ ಇಲ್ಲ.
ಸುಮ್ಮನೆ ಒಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಅದಾದಮೇಲೆ ಇದು ಚಕ್ರವಟ ನರಸಿಂಹ, ಇದು ಕೂಡ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ, ಸುಮ್ಮನೆ ಹೊರಗಡೆ ಒಂದು ವಿಡಿಯೋ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಈಗ ಮೇಯ್ನ್ ನರಸಿಂಹ ಟೆಂಪಲ್ ಬೆಳಗ್ಗೆ ನಾವು ವಾಪಸ್ ಬಂದಿದ್ವಲ್ಲ ದರ್ಶನ ಮಾಡ್ತೀರಾ ಅಂದರೆ ಅಲಂಕಾರ ಮಾಡ್ತಿದ್ದಾರೆ ಅಭಿಷೇಕ ಆಗಿ ಅಂತ ಅಂದ್ಬಿಟ್ಟು ವಾಪಸ್ ಬಂದಿದ್ವಲ್ಲ ಅಲ್ಲಿಗೆ ಬಂದ್ವಿ. ಮುಂದೆ ಮುಂದೆ ಹೋಗ್ಬಿಟ್ಟಿದ್ರು ಅಕ್ಕ ಅವರೆಲ್ಲ. ನಾನು ನಿಧಾನಕ್ಕೆ ವೀಡಿಯೋ ಮಾಡಿಕೊಂಡು ಹೋಗ್ತಾ ಇದ್ದೀನಿ.
ನನ್ ಬಿಟ್ಟು ಎಲ್ಲ ಹೊಟ್ಟೋಗಿದ್ದಾರೆ.
ಇದು ವೈಕುಂಠ ದ್ವಾರ. ಎಲ್ಲ ನರಸಿಂಹ ದೇವಸ್ಥಾನಗಳಲ್ಲೂ ಅದು ಅಲ್ಲ, ಎಲ್ಲ ಮಹಾವಿಷ್ಣು ದೇವಸ್ಥಾನಗಳಲ್ಲೂ ಇರುತ್ತೆ. ವೈಕುಂಠ ದ್ವಾರ ಅಂತ ಅಂದ್ಬಿಟ್ಟು ಏಕಾದಶಿ ಟೈಮಲ್ಲಿ ಓಪನ್ ಮಾಡ್ತಾರೆ ಅನ್ಸುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ ಅಲ್ವಾ, ತುಂಬ ದೊಡ್ಡದಾಗಿದೆ ವೈಕುಂಠ ದ್ವಾರ. ಅದನ್ನೊಂದು ವೀಡಿಯೋ ಮಾಡ್ಕೊಂಡ್ಬಿಟ್ಟು ಬಂದೆ. ಅಲ್ಲಿ ಒಳಗಡೆ ನೋಡಿ ಇದು ರಾಮ ಲಕ್ಷ್ಮಣ ಸೀತಾ ಇದಿರೋದೊಂದು ಇತ್ತು, ಅದನ್ನು ವೀಡಿಯೋ ಮಾಡ್ಕೊಂಡೆ. ಆಂಜನೇಯನು ಇದ್ದಾರೆ, ನೋಡಿಕೊಂಡು ಮುಂದೆ ಬಂದೆ.
ಇದ್ರ ಊಟ.
ಇದು ರೂಟ್ ಮ್ಯಾಪು ಲಾಸ್ಟ್ ಟೈಮ್ ಹೋದಾಗೆಲ್ಲ ಇರಲಿಲ್ಲ, ಈ ಟೈಮ್ ಇಟ್ಟಿದ್ರು. ಆಮೇಲೆ ಸ್ವಾತಿ ಅಂದ್ಬಿಟ್ಟು ವಿಶೇಷವಾಗಿ ಶ್ರೀದೇವಿ ಭೂದೇವಿ ಸಮೇತ ಸ್ವಾಮಿನ ಹೊರಗಡೆ ಮೆರವಣಿಗೆ ಇತ್ತು, ಉತ್ಸವ ಇತ್ತು. ಅದನ್ನು ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಏನೋ ಒಂಥರ ಖುಷಿ ಆಯಿತು. ಇದೊಂದು ನೋಡಿರಲಿಲ್ಲ, ಸ್ವಾತಿ ದಿನ ವಿಶೇಷವಾಗಿರುತ್ತೆ. ನಾವು ಯಾವಾಗಲೂ ಸ್ವಾತಿ ದಿನ ಹೋಗಿರಲಿಲ್ಲ, ಈ ಸಲನೇ ಸ್ವಾತಿ ನಕ್ಷತ್ರದ ದಿನ ಹೋಗಿದ್ದಲ್ವ, ಇದೊಂದು ವಿಶೇಷ ಚೆನ್ನಾಗಿತ್ತು, ಖುಷಿ ಆಯಿತು. ದೇವ್ರ ದರ್ಶನ ಮಾಡಿದ್ದು. ಹೊರಗಡೆಯಿಂದ ಎಲ್ಲರೂ ಆರತಿ ತೊಗೊಂಡ್ವಿ. ಆಮೇಲೆ ಸಣ್ಣ ಪುಟ್ಟ ಒಂದು ಸೆಲ್ಫಿ ದೇವ್ರ ಜೊತೆನೂ ತೊಗೊಂಡು ಹೋಟೆಲಿಗೆ ಬಂದ್ವಿ.
ಶೈನಿಂಗ್ ಹೊಡಿತೀರಾ ಇದಕ್ಕೆ.
ಸ್ವಲ್ಪ ಹಚ್ಚು ಅಕ್ಕ, ನಂಗೆ ತೊಳ್ಕೊಳೋದು ಕಷ್ಟ. ಎಣ್ಣೆ ಸ್ವಲ್ಪನೇ.
ಬಿಸಿಲಲ್ಲಿ ಓಡಾಡೋದಕ್ಕೂ ಅದಕ್ಕೂ ಸ್ವಲ್ಪ ತಲೆನೋವು ಬಂದಿತ್ತು. ಹಾಗಾಗಿ ಅಕ್ಕ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಿದ್ರು. ನಾನು ಹೇಳಿದೆ, ಸ್ವಲ್ಪ ಹಚ್ಚು, ನನಗೆ ತೊಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ, ಎಣ್ಣೆನೇ ಹಚ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಅವಳೇ ಫೋರ್ಸ್ ಮಾಡಿ ಹಚ್ತಿದ್ಲು. ಮತ್ತು ಇವನಿಗೂ ಅಷ್ಟೇ, ಇವನಿಗೂ ಎಳ್ಕೊಂಡು ಅವನಿಗೂ ಸ್ವಲ್ಪ ಹಚ್ಚಿದ್ಲು. ಅವನು ಮಸಾಜ್ ಮಾಡು ಮಸಾಜ್ ಮಾಡು ಅಂತ ಅಂದ್ಬಿಟ್ಟು ಅವಳಿಗೆ ಕಾಲು ಎಳಿತಿದ್ದ. ಹೀಗೆ ಅವತ್ತೆಲ್ಲ ಟೈಮ್ ಪಾಸ್ ಮಾಡಿದ್ವಿ, ಊಟ ಮಾಡಿದ್ವಿ, ಬೇಗ ಮಲ್ಕೊಂಡ್ವಿ. ಸುಸ್ತಾಗಿತ್ತಲ್ಲ ಎಲ್ರಿಗೂ ಬೆಟ್ಟ ಹತ್ಬಿಟ್ಟು ಎಣ್ಣೆ ಹಚ್ಚಿ ಮಸಾಜ್ ಮಾಡಿದ್ದಕ್ಕೂ ನನಗೂ ಸ್ವಲ್ಪ ಬೇಗ ನಿದ್ರೆ ಬಂದ್ಬಿಡ್ತು. ಬೇಗ ಮಲ್ಕೊಂಡು ಮತ್ತೆ ಮಾರನೇ ದಿನ ಬೆಳಗ್ಗೆ ಬೇಗ ಹೊರಡಬೇಕು. ಈ ಕಡೆ ಬೆಂಗ್ಳೂರಿಗೆ ಬಂದು ನನಗೆ ನೈಟ್ ಟ್ರೈನ್ ಬುಕ್ ಆಗಿತ್ತು. ಹಾಗಾಗಿ ನನ್ನಿಂದ ಅವ್ರ ಪಾಪ ಬೇಗ ಹೊರಟರು. ಇಲ್ಲಾಂದರೆ ನಾವು ನಿಧಾನಕ್ಕೆ ಇನ್ನೊಮ್ಮೆ ಇದು ಮತ್ತೆ ವಿಶ್ವರೂಪ ದರ್ಶನಕ್ಕೆ ಹೋಗಬೇಕು. ಹಾಗಾಗಿ ಬೇಗ ಎದ್ದು ದರ್ಶನ ಮುಗಿಸ್ಕೊಂಡು ನಾವು ಅರ್ಸ್ ಬೆಂಗ್ಳೂರು ಕಡೆಗೆ ಹೊರಡಬೇಕು. ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ವಿಶ್ವರೂಪ ದರ್ಶನ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಾಳೆ ಏನಾಯಿತು ಅಂತ ಅದನ್ನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ಒಂದು ಸಪೋರ್ಟ್ ಮಾಡಿ. Thank you.